ಸಿಎಂ ಕುರ್ಚಿ ಎಲ್ಲಿಯ ತನಕ ಕಾಂಗ್ರೆಸ್ ಶಾಸಕರು, ಹೈಕಮಾಂಡ್, ರಾಜ್ಯದ ಜನರು ಸಿಎಂ ಪರವಾಗಿದ್ದಾರೆ, ಅಲ್ಲಿ ತನಕ ಗಟ್ಟಿಯಾಗಿ ಯಾರು ಅಲುಗಾಡ್ಸಕ್ಕಾಗಲ್ಲ,
ನಿಮ್ ಪಕ್ಷದವರೇ ಹೇಳ್ತಾರೆ.
ಯಾರು ಅಲುಗಾಡ್ಸಕ್ಕಾಗಲ್ಲ. ಮುಖ್ಯಮಂತ್ರಿ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಬದ್ಧತೆ ಇರೋರು, ತತ್ವಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕವರು, ಹೋರಾಟದಿಂದ ಬಂದಿರೋರು. ಅಖಂಡ ಕರ್ನಾಟಕದ ಜನರು ಅವರ ಪರವಾಗಿದ್ದಾರೆ, ನಾವೆಲ್ಲ ಅವ್ರ ಪರ ಇದ್ದೀವಿ. ಹೈಕಮಾಂಡ್ ಇದೆ, ಶಾಸಕರಿದ್ದಾರೆ, ಜನತೆ ಇದ್ದಾರೆ. ಹೀಗಾಗಿ ಚುನಾಯಿತ ಸರ್ಕಾರನ, siddaramaiah ರಾಜೀನಾಮೆ ಕೊಡಿಸಿ ಅಲುಗಾಡಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಸರ್, ನಿಮ್ ಪಕ್ಷದವರೇ ಹೇಳ್ತಾ ಇದ್ದಾರೆ ಸಿಎಂ ರಾಜೀನಾಮೆ ಕೊಡುವಂತ ಕೋಳಿವಾಡ ಹೇಳ್ತಾರೆ.
ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಅಲ್ಲ, ಶಾಸಕರ ಅಭಿಪ್ರಾಯ ಅಲ್ಲ, ಅಥವಾ ಮಂತ್ರಿಗಳ ಅಭಿಪ್ರಾಯ ಅಲ್ಲ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಈಗ ಇಷ್ಟಕ್ಕೂ ನೈತಿಕತೆ ಅಂತ ಹೇಳ್ತಾರೆ. ನೈತಿಕತೆ ಮಾತಾಡೋರ ನೈತಿಕತೆ ಎಷ್ಟಿದೆ? FIR ಆಗಿದ್ದಾವೆ, ಬೇಲಲ್ಲಿ ಇದ್ದೀರಿ, ಕೆಲವರು ಜೈಲ್ಗೆ ಹೋಗಿದ್ದೀರಿ, ನೀವು ನೈತಿಕತೆ ಮಾತಾಡ್ತೀರಲ್ಲ, ಇಲ್ವಲ್ಲ? ಯಾರು ಹೇಳಿದ್ದಾರೆ? ಅದು ವೈಯಕ್ತಿಕರಿ ಅವ್ರದ್ದು, ಯಾರ್ದು ಅವ್ರ ವೈಯಕ್ತಿಕ ಅಭಿಪ್ರಾಯ.
ಹೈಕಮಾಂಡ್ ಎಷ್ಟು ಮಟ್ಟಿಗೆ siddaramaiah ಪರ ಇದೆ?
ಹೈಕಮಾಂಡು 100ಕ್ಕೆ 100 siddaramaiah ನಾಯಕತ್ವದ ಪರವಾಗಿ ಇದೆ. ನಿಮ್ಗೆ ಭ್ರಷ್ಟಾಚಾರ ಅಂತ ಹೇಳ್ತೀರಿ ಇವರೆಲ್ಲ ಅಲ್ವಾ? ಸುಪ್ರೀಂ ಕೋರ್ಟು ಎಲೆಕ್ಷನ್ ಬಾಂಡ್ ಮೇಲೆ ಏನ್ ಹೇಳಿದೆ? ಎಲೆಕ್ಷನ್ ಬಾಂಡ್ ಮೊದಲು ಅದು ಟ್ರಾನ್ಸ್ಪರೆಂಟ್ ಆಗಿತ್ತು, ಚೆಕ್ ಮುಖಾಂತರ ಕೊಡ್ತಿದ್ರು. ಜೇಟ್ಲಿ ಅವರು ಫೈನಾನ್ಸ್ ಮಿನಿಸ್ಟರ್ ಇದ್ದಾಗ NDA ಸರ್ಕಾರ, ಮೋದಿ ಅವ್ರ ಸರ್ಕಾರ ಅದನ್ನ ಕಾನ್ಫಿಡೆನ್ಷಿಯಲ್ ಆಗಿ ಮಾಡಿದ್ರು, ಯಾರಿಗೂ ಗೊತ್ತಾಗಬಾರ್ದು ಅಂತ, ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ. ಈಗ ಅವರು ಕಾನ್ಫಿಡೆನ್ಸ್ ಮಾಡಿದ್ರೆ ಸಾವಿರಾರು ಕೋಟಿ ಅವ್ರಿಗೆ ಬಂತು. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ರದ್ದು ಮಾಡ್ಬೇಕು ಅಂತ ಹೇಳಿಲ್ವಾ? ಭ್ರಷ್ಟಾಚಾರ ಅಲ್ಲ ಅದು, ರಾಜೀನಾಮೆ ಕೊಟ್ರೆ ಇವರು. ಯಾವ ನೈತಿಕತೆ ಇದೆ ಅದು ಮಾಡಿದ್ರೆಲ್ಲ ಮಾತಾಡಕ್ಕೆ? ನಾವು RTI ಕಾಯ್ದೆ ತಂದ್ವಿ. RTI ಕಾಯ್ದೆ ತಂದಿರೋದು ನಮ್ದು ಓಪನ್, ಇವರು ಬ್ಯಾಂಡ್ ಸೀಕ್ರೆಟ್. RTI ಕಾಯ್ದೆ ತಂದಿರೋದೇನು? Transparency in governance, honesty, and every decision of the government must be known to the common man. ಅದು UPA government ತಂದಂತ ಕಾಯ್ದೆ RTI ಇದು.
ಇವರು ಈ RTIನ ಎಂತ ಬ್ಯಾಕ್ ಗ್ರೌಂಡ್ ಇರೋರು ಬಳಸ್ತಾ ಇದ್ದಾರೆ RTI ತೆಗ್ಸಕ್ಕೆ? ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್, ಏನ್ ಎಕ್ಸ್ಪ್ಲಾಯಿಟನಿಸ್ಟ್, ಈ ತರದವ್ರು ತಗೊಂಡು ರಾಜಭವನಗಳನ್ನ ಕಂಪ್ಲೇಂಟ್ ಬಾಕ್ಸ್ ತರ ಮಾಡ್ಕೊಂಡು ಬಂದ್ರೆ, ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ interfere ಆದ್ರೆ democratic functioning in elected government ಹೆಂಗೆ ಕಾನ್ಸ್ಟಿಟ್ಯೂಷನ್ ಫಂಕ್ಷನ್ ಮಾಡೋದು?
RTI ಕಾಯ್ದೆ ದುರುಪಯೋಗ ಆಗ್ತಾ ಇದೆ. RTI ಕಾಯ್ದೆ ದುರುಪಯೋಗ.
ಖಂಡಿತವಾಗಿ ಪ್ರತಿ ದಿನದ ಆಡಳಿತವನ್ನ ಇಂಟರ್ಫಿಯರ್ ಮಾಡಿದ್ರೆ ಅಂಡರ್ಮೈನಿಂಗ್ the democracy.